ಸುತ್ತಮುತ್ತ ಪ್ರಾಣಿಗಳು ನೋಡಿದಾಗ ನಾವೇನಕ್ಕೆ ಅದಕ್ಕೆ ಕಲ್ಲು ಹೊಡಿತೀವಿ? ಯಾವುದೋ ಒಂದು ನಾಯಿ ನೋಡ್ತೀವಿ ದಾರಿಲಿ ನಡಿಬೇಕಾದ್ರೆ, ಅದು ಬೊಗಳುತ್ತೆ, ನಮ್ಗೆ ಭಯ ಆಗುತ್ತೆ, ಕಲ್ತಿರ್ತೀವಿ, ಕೋಲು ತೊಗೊಳ್ತೀವಿ, ಹೊಡಿತೀವಿ ಅದಕ್ಕೆ. ಬೆಕ್ಕು ನೋಡ್ತೀವಿ, ಅದನ್ನು ಗದರಿಸ್ತೀವಿ. ಇಲ್ಲ ನಾವು ಇವನ್ ನಡುವೆ ಕಾಡುಗಳಿಗೆ ಹೋದರೂ ಸಹ ಅಲ್ಲಿ ಆನೆಗಳಿಗೆ ಕಲ್ಲು ಹೊಡಿತೀವಿ. ಆದರೆ ನಾವು ಈ ಒಂದು ವಿಷಯನ ಅರ್ಥ ಮಾಡ್ಕೊತಾ ಇಲ್ಲ. ನಾವು ಮಾನವರು ಎಷ್ಟು ಜಾಗ ತಗೋಬಿಟ್ಟಿದ್ದೀವಿ ಅಂದರೆ ಈ ಪರಿಸರದಲ್ಲಿ, ಈ ಪ್ರಕೃತಿಯಲ್ಲಿ ಅವಕ್ಕೆ ಜಾಗನೇ ಇಲ್ಲ. ಇವಾಗ ನಾಯಿಗಳು ಎಲ್ಲಿ ಮಲ್ಕೊಳ್ಳುತ್ತೆ? ಯಾಕಂದರೆ ಬರೀ ಬಿಲ್ಡಿಂಗ್ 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 ಇದೆ, ಬರೀ ಮನೆ ಮನೆ ಮನೆಗಳಿದೆ. ಇಲ್ಲ ನಿಮ್ಮ ಮನೆ ಮುಂದೆ, ಇಲ್ಲ ನನ್ನ ಮನೆ ಮುಂದೆ ಮಲ್ಕೋಬೇಕು, ಅದಕ್ಕೆ ಬೇರೆ ವಿಧಿನೇ ಇಲ್ಲ. ಯಾಕೆ ಬೆಕ್ಕುಗಳು ಎಲ್ಲಿ ಹೋಗುತ್ತೆ? ಅದಕ್ಕೂ ಜಾಗ ಇಲ್ಲ. ಪಾರಿವಾಳಗಳು ಎಲ್ಲಿ ಹೋಗುತ್ತೆ? ಎಷ್ಟೊಂದು ಪಕ್ಷಿಗಳು, ಪ್ರಾಣಿಗಳು ನಾವು ಆವಾಗಲೇ ಸಾಯಿಸ್ಬಿಟ್ಟಿದ್ದೀವಿ. ಯಾಕೆಂದರೆ ನಾವು ಅವಕ್ಕೆ ಜಾಗನೇ ಬಿಟ್ಟಿಲ್ಲ. ಯಾವತ್ತೂ ನಾವು ಅರಣ್ಯಗಳನ್ನ ಮುಗಿಸಿದ್ವಿ, ಮರಗಳನ್ನ ನಾವು ಕತ್ತರಿಸಿದ್ವಿ, ಅವತ್ತೇ ಅವರ ಮನೆಗಳು ನಾವು ಹೊಡೆದಾಕಿದ್ವಿ ಅಲ್ವಾ? ಮತ್ತು ಅವಕ್ಕೆ ಜಾಗ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ ಆಗಿರಬೇಕು. ಆದರೆ ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಅವು ಕೂಗಾಡೋಕ್ಕಾಗಲ್ಲ, ಮೂಕ ಪ್ರಾಣಿಗಳಲ್ವ ಅವು, ಅವು ಹೇಳ್ಕೊಳಕ್ಕಾಗಲ್ಲ. ಆದರೆ ನಮಗೆ ಬುದ್ಧಿ ಇದೆ, ನಾವು ಯೋಚನೆ ಮಾಡಬಹುದು. ನಾವು ಎಲ್ಲ ಜಾಗನೂ ತೊಗೊಳ್ತಾ ಹೋದರೆ ಇವೆಲ್ಲ ಎಲ್ಲಿ ಹೋಗುತ್ತೆ? ಅದಕ್ಕೆ ಅವಕ್ಕೆ ನಾವು ಜಾಗ ಕೊಡೋಕ್ಕಾಗದೇ ಹೋದ್ರೂ, ಅವು ದಾರಿಲಿದ್ರೆ, ಬೀದಿಲಿದ್ರೆ, ನಾವು ಅರಣ್ಯಕ್ಕೆ ಹೋದರೆ, ನಾವು ಇನ್ನೊಂದು ಕಡೆ ಹೋದರೆ, ಪ್ರಾಣಿಗಳ್ನ ನೋಡಿದ್ರೆ ನಾವು ಒಂದು ಸ್ವಲ್ಪ ದೂರ ಹೋಗೋಣ, ಅವಕ್ಕೆ ಕಲ್ಲು ಹೊಡಿಬೇಡ. ನಾವು ನಮ್ಮ ಮಕ್ಕಳಿಗೂ ಸಹ ಇದನ್ನು ಹೇಳ್ಕೊಡ್ಬೇಕು. ಈ ನಡುವೆ ಮಕ್ಳುಗಳು ಬೆಳೀತಾರೆ, ಅವಕ್ಕೆ ಗೊತ್ತಿಲ್ಲ ಮುಂಚೆ ನಮ್ಮ ಪ್ರಪಂಚ ಹೇಗಿತ್ತು ಅಂತ, ಎಷ್ಟು ಮರಗಳಿತ್ತು, ಎಷ್ಟು ಪಾರ್ಕ್ಗಳಿತ್ತು. ಈಗಿನ ಕಾಲದ ಮಕ್ಳಿಗೆ ಅನಿಸುತ್ತೆ ಹೀಗೆ ಇತ್ತು ಪ್ರಪಂಚ ಅಂತ. ನಾವು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುತ್ತಿಲ್ಲ. ನಾವು ಪ್ರಕೃತಿಗೆ ಏನು ಕೊಡ್ತೀವೋ ಅದೇ ನಮಗೆ ವಾಪಸ್ ಸಿಗುತ್ತೆ. ಅದೇ ರೀತಿಯಲ್ಲಿ ನಾವು ಪ್ರಕೃತಿಗೆ ಪ್ರೀತಿ ಕೊಟ್ಟರೆ, ಅದನ್ನು ನಾವು ನೋಡಿಕೊಂಡ್ರೆ ಅದು ನಮ್ಮನ್ನ ನೋಡ್ಕೊಳ್ಳುತ್ತೆ. ನಾವು ನಮ್ಮ ಕ್ರೋಧ ಕೊಟ್ಟರೆ ಅದು ತನ್ನ ಆಕ್ರೋಶನ ತೋರಿಸುತ್ತೆ. ನಾವು ಇದೇ ಪ್ರಪಂಚದಲ್ಲಿರಬೇಕು. ಪ್ರಪಂಚ ನಮಗೆ ಆ ಭಗವಂತ ಕೊಟ್ಟಿರೋ ಉಡುಗೊರೆ, ಅದನ್ನು ನಾವು ಉಳಿಸ್ಕೊಳ್ಳೋಣ. ನಮಸ್ಕಾರ.